ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ season12 ಮುಗಿಯೋದಕ್ಕೆ ಇನ್ನೇನು ನಾಲ್ಕೇ ನಾಲ್ಕು ವಾರ ಬಾಕಿ ಇದೆ. ಹೀಗಾಗಿ ಬಿಗ್ ಬಾಸ್ ಮನೆ ಆಟ ಕೂಡ ರಂಗೇರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳಿಗೂ ಅಳಿವು ಉಳಿವಿನ ಪ್ರಶ್ನೆ ಶುರುವಾಗಿದೆ. ಹೀಗಾಗಿ ಈ ವಾರ ಯಾರೆಲ್ಲ ಸೇಫ್ ಆಗ್ತಾರೋ ಅವರೆಲ್ಲ ಫಿನಾಲೆ ಸನಿಹಕ್ಕೆ ಬಂದು ನಿಲ್ತಾರೆ. ಅಬ್ಬಬ್ಬ ಅಂದ್ರೆ ಮುಂದಿನ 2 ವಾರ ಕಳೀತಾ ಇದ್ದಂತೆ ಫಿನಾಲೆ ರೌಂಡ್ಗೆ ಎಂಟ್ರಿ ಕೊಡ್ತಾರೆ. ಹೀಗಾಗಿ ಎಲ್ರಿಗೂ ನಾವು ಸೇವ್ ಆಗಬೇಕು, ನಾವು ಸೇಫ್ ಆಗಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಆದ್ರೆ ಏನ್ ಮಾಡೋದು, ಬಿಗ್ ಬಾಸ್ನ ಕೊನೆ ವಾರದಲ್ಲಿ ಉಳ್ಕೊಳ್ಳೋದು ಕೇವಲ ಆರೇ ಆರು ಮಂದಿ. ಹೀಗಾಗಿ ಉಳಿದವರಿಗೆಲ್ಲ ಗೇಟ್ ಪಾಸ್ ಕೊಡ್ಲೇಬೇಕು. ಈಗಾಗ್ಲೇ ಬಿಗ್ ಬಾಸ್ ಮನೆಯಲ್ಲಿ ಆಟದ ಕಿಚ್ಚು ಹೊತ್ತಿದೆ. ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹಿಡಿದು ಪ್ರತಿಯೊಂದರಲ್ಲೂ ಗಲಾಟೆ ಗದ್ದಲ ಜೋರಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೆಯಲಿದೆ. ನಾಳೆ ಅಥವಾ ನಾಡಿದ್ದು ಮಿಡ್ ವೀಕ್ ಎಲಿಮಿನೇಷನ್ ನಡೆಯೋದು 100ಕ್ಕೆ 100 ಪಕ್ಕ. ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳನ್ನ ವಾರಕ್ಕೊಬ್ಬರಂತೆ ಹೊರ ಹಾಕೋದು ಬಿಗ್ ಬಾಸ್ಗೂ ಅನಿವಾರ್ಯವಾಗಿದೆ. ಹೀಗಾಗಿ ನಾಳೆ ಅಥವಾ ನಾಡಿದ್ದು ಮಿಡ್ ನೈಟ್ ಎಲಿಮಿನೇಷನ್ ನಡೆಯಲಿದೆ. ಆತ್ಮೀಯರೇ, ಮಿಡ್ ನೈಟ್ ಎಲಿಮಿನೇಷನ್ ಏನೋ ನಡೆಯಲಿದೆ, ಆದ್ರೆ ಯಾರು ಹೊರ ಹೋಗ್ತಾರೆ ಅನ್ನೋದು ಭಾರಿ ಕುತೂಹಲ ಮೂಡಿಸಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋದು ಬಿಗ್ ಬಾಸ್ಗೆ ಹೊಸತಲ್ಲ. ಪ್ರತಿ ಸೀಸನ್ನಲ್ಲೂ ಮಿಡ್ ನೈಟ್ ಎಲಿಮಿನೇಷನ್ ನಡೆದೇ ನಡೆಯುತ್ತೆ. ಆದ್ರೆ ಯಾವಾಗ ನಡೆಯುತ್ತೆ ಅನ್ನೋದು ಮಾತ್ರ ತುಂಬಾನೇ ಕುತೂಹಲ ಮೂಡಿಸಿರುತ್ತೆ. ಇಷ್ಟು ಸೀಸನ್ನಲ್ಲಿ ಸೀಸನ್ಗೆ ಒಮ್ಮೆ ಮಾತ್ರ ಮಿಡ್ ನೈಟ್ ಎಲಿಮಿನೇಷನ್ ನಡೀತಾ ಇತ್ತು. ಆದ್ರೆ ಈ ಬಾರಿ ಎರಡೆರಡು ಬಾರಿ ಮಿಡ್ ನೈಟ್ ಎಲಿಮಿನೇಷನ್ ನಡೀತಾ ಇದೆ. ಬಿಗ್ ಬಾಸ್ ಶುರುವಾದ 3 ವಾರಕ್ಕೆ ಮೊದಲ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿತ್ತು. ಈ ವೇಳೆ ಡಾಗ್ ಸತೀಶ್ ಬಿಗ್ ಬಾಸ್ ನಿಂದ ಹೊರ ಹೋಗಿದ್ರು. ಈಗ ಮತ್ತೊಮ್ಮೆ ಮಿಡ್ ನೈಟ್ ಎಲಿಮಿನೇಷನ್ ನಡೀತಾ ಇದೆ. ಈಗ ಮತ್ತೊಂದು ವಿಕೆಟ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದೆ. ಅದು ಬೇರೆ ಯಾರೂ ಅಲ್ಲ, ಚೈತ್ರಾ ಕುಂದಾಪುರ ಅಂತೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ವಾರ ಚೈತ್ರಾ ಕುಂದಾಪುರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋ ಮಾಹಿತಿ ಇದೆ. ಆತ್ಮೀಯರೇ, ಚೈತ್ರಾ ಕುಂದಾಪುರ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಕಳೆದ ಬಾರಿ ಕ್ಯಾಪ್ಟನ್ ಆಗಬೇಕು, ಫಿನಾಲೆವರೆಗೂ ನಾನು ಹೋಗಬೇಕು ಅನ್ನೋ ದೊಡ್ಡ ಕನ್ಸ್ ಕಂಡಿದ್ರು. ಆದ್ರೆ ಅದ್ಯಾವುದೂ ಕೈಗೂಡಲಿಲ್ಲ.
ಫಿನಾಲಿಗೂ ಹೋಗ್ಲಿಲ್ಲ, ಕ್ಯಾಪ್ಟನ್ ಕೂಡ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾ ಇದ್ದಂತೆ ಮೊದಲ ವಾರವೇ ಕ್ಯಾಪ್ಟನ್ ಆಗಿದ್ರು. ಹೀಗಾಗಿ ಒಂದು ಆಸೆ ಪೂರೈಸಿತ್ತು, ಇನ್ನೊಂದು ಆಸೆ ಫಿನಾಲೆವರೆಗೂ ಇರೋದು. ಆದ್ರದು ಈಡೇರ್ಲೇ ಇಲ್ಲ ಬಿಡಿ. ಯಾಕಂದ್ರೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿರೋ ಚೈತ್ರ ಈ ವಾರ ತಮ್ಮ ಆಟವನ್ನೇ ಮರೆತು ಬಿಟ್ರು. 2-3 ವಾರದಿಂದ ಇದ್ದ ಚೈತ್ರ ಕಣ್ಮರೆಯಾಗಿ ಹಳೆ ಚೈತ್ರ ಕಣ್ಣು ಮುಂದೆ ಬಂದ್ಬಿಟ್ರು. ಮೈಕೈಗಿರೋದು, ಉಗುರಲ್ಲಿ ಗಾಯ ಮಾಡೋದು, ಕೊನೆಗೆ ಮುಖಕ್ಕೆ ಥೂ ಅಂತ ಉಗುಳೋದು. ಚೈತ್ರ ಮಾಡಿದ ಹೈಡ್ರಾಮಾ ಒಂದ ಎರಡ. ಈ ವಾರ ನಿಜಕ್ಕೂ ಹಳೆ ಚೈತ್ರಾರನ್ನ ಮತ್ತೆ ನೋಡದಂತಾಯಿತು. ಅಶ್ವಿನಿ ಮೇಲೆ ಗೆಲ್ಲೋ ಬರದಲ್ಲಿ ಚೈತ್ರ ಆಡಿದ ಆಟಗಳು ಒಂದೆರಡಲ್ಲ. ಚೈತ್ರಾಗೆ ಇದು ಸ್ಟ್ರಾಟಜಿ ಅಂತೆ. ಆದ್ರೆ ನೋಡೋರ ದೃಷ್ಟಿಯಲ್ಲಿ ಅಸಹ್ಯ ಅನ್ನಿಸ್ತಾ ಇತ್ತು. ಅಪ್ಪಿತಪ್ಪಿ ಏನಾದ್ರೂ ಈ ವಾರ ಕಿಚ್ಚನ ಪಂಚಾಯಿತಿವರೆಗೆ ಉಳ್ಕೊಂಡಿದ್ರೆ ದೊಡ್ಡ ಕ್ಲಾಸೇ ಇರ್ತಾ ಇತ್ತು. ಆದ್ರೆ ಏನ್ ಮಾಡೋದು, ಮಿಡ್ ವೀಕ್ ನಲ್ಲೇ ಬಿಗ್ ಬಾಸ್ ಮನೆ ತೊರೆಯಲಿದ್ದಾರಂತೆ. ಈ ವಾರದ ಮೊದಲ ನಾಮಿನೇಟ್ ಆಗಿರೋ ಸ್ಪರ್ಧಿಯಾಗಿ ಚೈತ್ರ ಹೊರಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ 13 ಸ್ಪರ್ಧಿಗಳಿದ್ದಾರೆ. ಈ 13 ಸ್ಪರ್ಧಿಗಳಲ್ಲಿ ಕೊನೆ ವಾರ ಆರೇ ಆರು ಸ್ಪರ್ಧಿಗಳು ಮಾತ್ರ ಉಳ್ಕೋಬೇಕು. ಹೀಗಾಗಿ ಉಳಿದ 7 ಸ್ಪರ್ಧಿಗಳನ್ನ ಅನಿವಾರ್ಯವಾಗಿ ಮೂರೇ ಮೂರು ವಾರದಲ್ಲಿ ಹೊರಕಳಿಸ್ಬೇಕಿದೆ. ಒಂದೊಂದು ವಾರಕ್ಕೆ ಇಬ್ಬಿಬ್ರು ಅಂದ್ರು ಮತ್ತೊಬ್ರು ಉಳ್ಕೋತಾರೆ. ಹೀಗಾಗಿ ಈ ವಾರ ಡಬಲ್ ಎಲಿಮಿನೇಷನ್ ಪಕ್ಕ. ಅದರಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಮೊದಲಿಗೆ ನಡೆಯಲಿದ್ದು, ಚೈತ್ರಾ ಕುಂದಾಪುರರನ್ನ ಹೊರ ಕಳಿಸಲಿದ್ದಾರೆ. ಒಂದು ವೇಳೆ ಈ ವಾರ ಚೈತ್ರಾ ಉಳ್ಕೊಂಡ್ರೆ ಸೆಮಿಫಿನಾಲೆಗೆ ಹತ್ತಿರದಲ್ಲಿರ್ತಾರೆ. ಅದರಲ್ಲೂ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದ ಹಳೆ ಸ್ಪರ್ಧಿಗಳಿಗೆ ಮೋಸ ಮಾಡದಂತಾಗುತ್ತೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಲ್ಲಿ ಮಾಳು ಬಿಟ್ರೆ ಉಳಿದೆಲ್ಲ ಸ್ಪರ್ಧಿಗಳು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಹೇಳ್ಕೊಳ್ಳುವಂತ ಡಮ್ಮಿ ಏನಿಲ್ಲ. ಹೀಗಾಗಿ ರಜತ್ರನ್ನ ಉಳಿಸ್ಕೊಂಡು ಚೈತ್ರಾರನ್ನ ಹೊರ ಕಳಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.